Hi, welcome back to the channel. ಇಲ್ಲಿ ನಾನೊಂದು ರೆಸಿಪಿ ಹಾಗೆ ಒಂದು ಬ್ಯೂಟಿ ಟಿಪ್ಸ್ ಜೊತೆಗೆ skincare ಜೊತೆಗೆ ನಾನು ನಿಮಗೊಂದು ನಾಮಕರಣ function ಇದು ವ್ಲಾಗ್ ಹಾಕ್ತಾ ಇದ್ದೀನಿ. ನಾವು ಸಾಮಾನ್ಯವಾಗಿ ಅಡಿಗೆ ಬಳಸುವಂಥ ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದು ನಮ್ಮ ಡೆಡ್ ಸ್ಕಿನ್ನನ್ನು ರಿಮೂವ್ ಮಾಡುತ್ತೆ. ಹಾಗೆ ಇದು ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ, ಅದಕ್ಕೆ ಡೆಡ್ ಸ್ಕಿನ್ನನ್ನು ರಿಮೂವ್ ಮಾಡುತ್ತೆ. ಹಾಗೆ ಟ್ಯಾನ್ ಇದ್ದರೆ ಟ್ಯಾಮ್ ಟ್ಯಾನ್ ರಿಮೂವ್ ಮಾಡುತ್ತೆ. ಹಾಗೆ ಒಂದು ಸ್ಕಿನ್ಗೆ ಗ್ಲೋಯಿಂಗ್ ಇದನ್ನು ಕೊಡುತ್ತೆ. ಮತ್ತು ಡೆಡ್ ಸ್ಕಿನ್ ಇದ್ದರೆ ಮತ್ತು ಬ್ಲ್ಯಾಕ್ ಹೇಡ್ಸ್ ಇದ್ದರೆ ಕೂಡ ಅದು ರಿಮೂವ್ ಆಗುತ್ತೆ. ಅಂದರೆ ಇದನ್ನು ನಾವು ಒಂದು ಸತಿ ಎರಡು ಸತಿ ಅಲ್ಲ, ಡೈಲಿ ಕೂಡ ಯೂಸ್ ಮಾಡ್ಬೋದು. ಹಾಲು ಕೂಡ ಅಷ್ಟೇ, ಫೇಸಿದ್ದು ಕ್ಲೆನ್ಸಿಂಗಿಗೆ ನಾವು ಹಾಲು ಅಥವಾ ಮೊಸರನ್ನು ಬಳಸ್ತೀವಿ. ಹಾಲು ಮತ್ತು ಕಡಲೆ ಹಿಟ್ಟಿನ ಕಾಂಬಿನೇಷನ್ ನಮ್ಮ ಸ್ಕಿನ್ನಿಗೆ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ನೋಡಿ, ಇದು ಫೇಸ್ ಪ್ಯಾಕ್, ಇದು ನಾನು ಮಾಡ್ಕೊಂಡಿರೋಂಥದ್ದು. ಇದನ್ನು ನಾವು ಏನಂದರೆ ನಿಧಾನಕ್ಕೆ ಮುಖದ ಮೇಲೆ ಪೇಸ್ಟ್ ಥರ ಮಾಡ್ಕೊಂಡು ಹಚ್ಕೋಬೇಕು ಹಚ್ಕೋಬೇಕು ಅದು ಹೇಗೆ ಅಂದರೆ ಮಸಾಜ್ ಆಗಬೇಕು. ಇದು ಕೆನ್ನೆಗೆ ಹಚ್ಚಬೇಕಾದ್ರೆ ಒಂದು ಸರ್ಕ್ಯುಲರ್ ಮೋಷನಲ್ಲಿದ್ದರೆ ಚೆನ್ನಾಗಿರುತ್ತೆ. ಆ ಮುಖಕ್ಕೆ ಬ್ಲಡ್ ಸರ್ಕ್ಯುಲೇಷನ್ಗೆ ಒಳ್ಳೆ ಮಸಾಜ್ ಕೂಡ ಆಗುತ್ತೆ. ಹಾಗೆ ಏನೇನು ಪೋರ್ಸ್ ಎಲ್ಲ ಇದ್ದರೆ ಅದರೊಳಗೆ ಏನಾದರೂ ಇದ್ದರೆ ಅದೆಲ್ಲ ಕ್ಲೀನ್ ಆಗುತ್ತೆ. ಒಂದೇನೆಂದರೆ ಕಡಲೆ ಹಿಟ್ಟು, ನಾವು ಕಡಲೆ ಹಿಟ್ಟಿಂದ ನಾವು ಮೈಗೆ ಫುಲ್ ಸ್ನಾನ ಕೂಡ ಮಾಡ್ಕೊಳ್ಬೋದು. ಕೆಲವೊಂದು ಸತಿ ಏನಾದರೂ ಆದರೆ ಡಾಕ್ಟರ್ಸ್ ಎಲ್ಲ ಸಜೆಸ್ಟ್ ಮಾಡ್ತಾರೆ ಕಡಲೆ ಹಿಟ್ಟಲ್ಲಿ ಸ್ನಾನ ಮಾಡಿ ಅಂತೇಳಿ, ಅಥವಾ ನಮ್ಮ ಹಿರಿಯರು ನಮಗೆ ಸಜೆಸ್ಟ್ ಮಾಡೋದು ಕೂಡ ಇದೆ. ಹಾಗೆ ಇದಕ್ಕೆ ತುಂಬ ಸ್ಕಿನ್ಗೆ ಗ್ಲೋ ಕೊಡುತ್ತೆ. ನೋಡಿ, ಈ ಥರ ಇದು ಮಾಡ್ಕೊಳ್ಳೋ ಅಂಥದ್ದು. ಮುಖಕ್ಕೆ ಕೆನ್ನೆಗಾಗುವಾಗ ಸರ್ಕ್ಯುಲರ್ ಮೋಷನಲ್ಲಿ ಮಾಡ್ಕೊಳ್ಳೋ ಅಂಥದ್ದು. ಟ್ಯಾನ್ ರಿಮೂವಲ್ ಕೂಡ ಹೌದಿದು. ಹಾಗೆ ಡೆಡ್ ಸ್ಕಿನ್ ಇದ್ದರೆ ರಿಮೂವ್ ಮಾಡುತ್ತೆ. ನಾನು ಆವಾಗಲೇ ಹೇಳ್ದಂಗೆ ಇದನ್ನು ಮಾಡಿಕೊಂಡು ಫೇಸನ್ನು ಒಂದು ಇಪ್ಪತ್ತು ನಿಮಿಷ ಆದಮೇಲೆ ವಾಶ್ ಮಾಡಿಕೊಂಡ್ರೆ ಚೆನ್ನಾಗಿರತ್ತೆ.
Hi, welcome back.
so
So ಒಂದು ನಾಮಕರಣ ಫಂಕ್ಷನಿಗೆ ಹೊರಟದ್ದು, ಸಂಡೇ ಇವತ್ತು. ನಾನೀಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಅಲ್ಲಿ ಒಂದಷ್ಟು ವೀಡಿಯೋಸ್ ತಗೊಳ್ತೇನೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಆದರೆ ತಗೊಳ್ತೇನೆ ನಾನು. ವೀಡಿಯೋ ತಗೊಳ್ಳಿಕ್ಕಾದರೆ ತಗೊಳ್ತೇನೆ. ಸ್ವಲ್ಪ ಮಳೆ ಬರುವ ಹಾಗೆ ಉಂಟು ಇವತ್ತು ಬೆಳಗ್ಗೆನೆ, ಸಂಡೇ ಬೆಳಗ್ಗೆನೆ. ಕೆಲವೊಂದು ಕ್ಲಿಪ್ಸನ್ನು ತಗೊಳ್ಬೋದು, ಎಲ್ಲ ಕ್ಲಿಪ್ಸ್ ತಗೊಳ್ತೀನಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ ಇಲ್ಲಿ ಬೆಂಗಳೂರಲ್ಲೇ. ಸೊ ನಾನು ನೋಡೋಣ ಅಲ್ಲಿ ಎಷ್ಟು ಕ್ಲಿಪ್ಸ್ ಆಗುತ್ತೆ ಅದನ್ನು ಆ್ಯಡ್ ಮಾಡ್ತೀನಿ. ಬಟ್ ನಾಮಕರಣದ್ದು ಆ ಥರದ್ದೆಲ್ಲ ಹಾಕ್ಲಿಕ್ಕೆ ಹೋಗೋದಿಲ್ಲ, ಜನರಲ್ಲಾಗಿ ನಾನು ಹಾಕ್ಕೊಳ್ಳಿಕ್ಕೆ ಹೋಗ್ತೇನೆ ಅಷ್ಟೆ.
ನಾನು ಆವಾಗಲೇ ಹೇಳ್ದಂಗೆ ನಾವು ಹೊರಟ್ವಿ ಒಂದು ನಾಮಕರಣ ಫಂಕ್ಷನ್ಗೆ. ಸೊ ಮಗನನ್ನು ಹೊರ ಸ್ನಾನ ಎಲ್ಲ ಮಾಡಿಸ್ಬಿಟ್ಟು ಹೊರಡೋದು ಒಂದು ಸ್ವಲ್ಪ ಹೊತ್ತು ಆಯಿತು. ಸೊ ಹಾಗೆ ನಾವು ನಾಮಕರಣ ಫಂಕ್ಷನ್ಗೆ ಹೋಗಿದ್ವಿ. ಗ್ರ್ಯಾಂಡಾಗಿ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಇದೊಂದು ನೋಡಿ, ಇಲ್ಲಿ ಕೇರಳದ ಚೆಂಡೆ ಕೂಡ ಇತ್ತು. ಅಲ್ಲಿ ಕೇರಳದ ಚೆಂಡೆ ಮತ್ತು ಸೆಲ್ಫಿ ಬೂತ್ ಮಾಡ್ತಾರೆ ಇವಾಗೆಲ್ಲ. ನಿಮಗೆ ನೋಡ್ತಿದ್ದಂಗೆ ಸೆಲ್ಫಿ ಬೂತ್ ಕೂಡ ಇತ್ತು. ನಾನು ಅದರದ್ದು ವಿಡಿಯೋ ಕೂಡ ತೊಗೊಂಡಿದ್ದೇನೆ. ನೋಡಿ, ಇದು ಸೆಲ್ಫಿ ಬೂತ್ ಆಗಿತ್ತು. ನಮಗೆಲ್ಲ ಫೋಟೋ ತೆಗೆಸ್ಕೊಂಡು ಬೇಕು ಅಂತಂದರೆ ಸೆಲ್ಫಿ ಬೂತಲ್ಲಿ ಫೋಟೋ ತೆಗೆಸ್ಕೊಳ್ಬೋದು. ಹಾಗೆ ಮತ್ತು ಈ ಥರ ಅರೇಂಜ್ ಮಾಡಿದ್ರಲ್ವ, ಸೊ ಇದು ಹಾಲ್ ಆಗಿತ್ತು. ಸೊ ಅದರದ್ದು ಒಂದಷ್ಟು ಕ್ಲಿಪ್ಸ್ ಹಾಕಿದ್ದೇನೆ.
ನಾನು ವಿಡಿಯೋ ಮಾಡಿಕೊಳ್ತಾ ಇದ್ದೆ.
ನಮ್ಮ ಫ್ರೆಂಡ್ ಇದ್ದು, ನಮ್ಮ ಪರಿಚಯದವರೊಬ್ಬರದ್ದು ನಾಮಕರಣ ಆಗಿತ್ತು. ಹಾಗಾಗಿ.
ನಾಮಕರಣದ ವಿಡಿಯೋ ಜೊತೆ ನಿಮಗೆ ನಾನು ಗಾ ಚೀಸಿ ಗಾರ್ಲಿಕ್ ಬ್ರೆಡ್ನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಸೇಮ್ ನಮಗೆ ಪಿಜ್ಜಾ ಶಾಪಲ್ಲೆಲ್ಲ ಸಿಗೋ ಥರನೇ, ಪಿಜ್ಜಾ ಹಟ್ಟಲ್ಲಿ ಎಲ್ಲ ಸಿಗೋ ಥರನೇ ಸೇಮ್ ಇರುತ್ತೆ, ಮ್ಯಾಕ್ಡೊನಾಲ್ಡ್ಸಲ್ಲೆಲ್ಲ ಸಿಗೋ ಥರನೇ ಚೀಸಿ garlicbread ಹೇಗೆ ಮಾಡೋದು ಅಂತ ನೋಡೋಣ. ಇವಾಗ ನಾನೊಂದು ಪಾತ್ರೆಗೆ ಒಂದು ಕಪ್ ಹಾಲನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾನೊಂದು ಚಮಚ ಸಕ್ಕರೆ, ಹಾಗೆ ಒಂದು ಸ್ವಲ್ಪ ಹೆಚ್ಚಿದ ಬೆಳ್ಳುಳ್ಳಿ, ಹಾಗೆ ಒಂದು ಸ್ವಲ್ಪ ಉಪ್ಪು ಹಾಕಿ ಅದನ್ನು ಸಕ್ಕರೆ ಕರಗೋ ಥರ ಈ ಥರ ಬೀಟ್ ಮಾಡ್ಕೊಳ್ತಾ ಇದ್ದೀನಿ, ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಳ್ತೀನಿ. ಸ್ವಲ್ಪ ಆರೋಗ್ಯಕರವಾಗಿರಲಿ ಅಂತೇಳಿ ನಾನು ಗೋಧಿ ಹಿಟ್ಟಲ್ಲಿ ತಯಾರು ಮಾಡ್ತಾ ಇದ್ದೀನಿ. ನಾವು ಗೋಧಿ ಹಿಟ್ಟಲ್ಲಿ ಮಾಡಿದರೂ ಹಾಗೆ ಬರುತ್ತೆ. ಹಾಗೆ ಬೇಕಿಂಗ್ ಪೌಡರ್ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಈ ಥರದ ಇದಕ್ಕೆ ಬೇಕಿಂಗ್ ಪೌಡರ್ ಬೇಕೇ ಬೇಕು, ಬೇಕಿಂಗ್ ಪೌಡರ್ನ ಸ್ಕಿಪ್ ಮಾಡೋ ಹಾಗಿಲ್ಲ. ಬೇಕಿಂಗ್ ಸೋಡಾ ಹಾಕಲೇಬೇಕು ಅಂತಿಲ್ಲ. ಇದನ್ನು ಒಂದು ಸ್ವಲ್ಪ ಬಿಟ್ಟು ಎಣ್ಣೆ ಹಾಕಿ ಬಿಟ್ಟು ತಟ್ ಈ ಥರ ಮಾಡಿಕೊಂಡು, ಮತ್ತು ನಂತರ ಚೀಸ್ ಸ್ಲೈಸಸ್ ಇತ್ತು, ಚೀಸ್ ಕ್ಯೂಬ್ಸ್ ಇರಲಿಲ್ಲ, ಹಾಗೆ ಚೀಸ್ ಸ್ಲೈಸಸನ್ನು ನಾನು ಈ ಥರ ಕಟ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ ಇಲ್ಲಿ. ಒಂದು ಸ್ವಲ್ಪ ಹೊತ್ತು ಬೇಕಿಂಗ್ ಪೌಡ್ರ್ ಹಾಕಿ ತುಂಬಾ ಏನು ಬಿಡೋದು ಬೇಡ, ಒಂದು ಹತ್ತು ನಿಮಿಷ ಬಿಟ್ಟರು ಸಾಕಾಗತ್ತೆ. ಸೊ ಅದಾದಮೇಲೆ ನಾನು ಬೆಣ್ಣೆ, ಬೆಳ್ಳುಳ್ಳಿ ಹೆಚ್ಚಿರುವಂಥದ್ದು, ಕರಿಬೇವಿನ ಎಲೆ ಅಥವಾ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಬೆಣ್ಣೆ ಜೊತೆ ಮಾಡಿರೋಂಥ ಮಿಶ್ರಣನ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅದರ ಮೇಲೆ ಮತ್ತೆ ಒಂದು ಸ್ವಲ್ಪ ಚೀಸನ್ನು ಮತ್ತೊಂದು ಸ್ಲೈಸನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಈ ಥರ. ಇದು ಇದೇನು ಅಂತ ಹೇಳಿದರೆ ಲಿಕ್ವಿಡ್ ಏನು ಅಂತ ಹೇಳಿದರೆ ಬೆಣ್ಣೆ, ಬೆಣ್ಣೆನ ಮೆಲ್ಟೆಡ್ ಬಟರ್, ಅದಕ್ಕೆ ಕೊತ್ತಂಬರಿ ಸೊಪ್ಪು, ಅದಕ್ಕೊಂದು ಸ್ವಲ್ಪ ಸಣ್ಣಗೆ ಹೆಚ್ಚಿರುವಂತಹ ಬೆಳ್ಳುಳ್ಳಿ ಹಾಕಿ ಅದನ್ನು ಕ್ಲೋಸ್ ಮಾಡುವಂಥದ್ದು. ಈ ಥರ ಮಾಡಿಬಿಟ್ಟು ಮತ್ತೆ ಬೆಣ್ಣೆ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಮಿಶ್ರಣವನ್ನು ಇದರ ಮೇಲೆ ಕೂಡ ಹಾಕ್ಕೊಳ್ಬೇಕು. ಸೇಮ್ ನಿಮಗೆ ರೆಸ್ಟೋರೆಂಟೆಲ್ಲ ಸಿಗೋ ಥರನೇ ಒನ್ ಏಯ್ಟಿ ಡಿಗ್ರಿಯಲ್ಲಿ ಒಂದು ಟ್ವೆಂಟಿ ಮಿನಿಟ್ಸ್ ಬೇಕ್ ಮಾಡಿದರೆ ಆಗತ್ತೆ, ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ನಿಮ್ಗೆ ಕಟ್ ಮಾಡ್ತಿರ್ಬೇಕಾದ್ರೇ ಗೊತ್ತಾಗ್ಬೋದು. ನೋಡಿ ಎಷ್ಟು ಸಾಫ್ಟಾಗಿ ಚಾಕು ಎಷ್ಟು ಈಸಿಯಾಗಿ ಹೋಗ್ತಾ ಇದೆ ಒಳಗಡೆ ಅಂತೇಳಿ. ತುಂಬ ಬ್ರೆಡ್ ಕನ್ಸಿಸ್ಟೆನ್ಸಿಯಲ್ಲೇ ಬಂದಿದೆ, ತುಂಬ ಸಾಫ್ಟಾಗಿ. ನೀವು ಆ ಟೆಕ್ಸ್ಚರ್ನ ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ರೆಸಿಪಿನ ನೀವು ಟ್ರೈ ಮಾಡಿ. ಇದೊಂದು ಪುಟ್ಟ ವ್ಲಾಗ್ ಆಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.